ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಅರ್ಪಿಸುತ್ತಾ.
ಅದೇ ರೀತಿ ಎಲ್ಲನ್ನ
ಯಾರಿ ಸರ?
ಯಾವ ಇವತ್ತು ಈ ಕಾರ್ಯಕ್ಕೆ ಕಾರಣೀಯ ಕರ್ತಳಾಗಿರ್ತಕ್ಕಂಥ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ನಾಗರ ಮುನ್ನೋಳಿ ಗ್ರಾಮದಲ್ಲಿ ಇವತ್ತು ಇಂಬುಲ ಜಾಗವನ್ನು ನೋಡಿ ವಾಸ ಮಾಡಿ ನಮ್ಮ ನಿಮ್ಮೆಲ್ಲರನ್ನ ಉದ್ಧಾರ ಮಾಡ್ಲಿಕ್ಕೆ ಬಂದಿರತಕ್ಕಂತ
ಯಾರಿ ಸರ? ಹೌದ್. ಯಾರಿ ಸರ?
ಯಾವ ತಾಯಿ ಮಾಯಮ್ಮ ದೇವಿಯ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸುತ್ತಾ
ಅರ್ಪಿಸುತ್ತಾ.
ಅದೇ ರೀತಿ ಅಲ್ಲನ್ನ ಸಿದ್ಧರತ್ನ ಕವಿ ತಿಲಕಮಣಿ ಗಾನ ಕೋಗಿಲೆ ಕಲಿಯುಗದೊಳಗೆ ಮಾತನಾಡುವ ದೇವರಾಗಿ ಮೆರೆದು ಹೋಗಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಧುಗೊಂಡೇಶ್ವರ ಅಪ್ಪಾಜಿಯವರ ಪವಿತ್ರ ಪಾದಕ್ಕೂ ಕೂಡ ಹಣೆ ಮಣಿಯುತ್ತಾ
ಹೇಳ್ರಿ ಸರ. ಹೌದ್. ಯಾರಿಪ್ಪ? ಹಣೆ ಮಣಿಯುತ್ತ.
ಅದೇ ರೀತಿ ಅಲ್ಲನ್ನ ಈ ಸತ್ಯ ಸಂಘವನ್ನ ಕಟ್ಟಿಕೊಂಡು 26 ವರ್ಷ ಆಯ್ತು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದೊಳಗ ಸಿದ್ಧರ ಸಿದ್ಧಾಂತಕನ್ನ ನಾಡು ನಾಡಿನ ಮೂಲೆ ಮೂಲೆಗೆ ಮುಗುಲೆತ್ತರಕ್ಕೆ ಬೆಳೆಸಲಾಕ
ಹೇಳ್ರಿ ಸರ. ಹೌದ್. ಆಶೀರ್ವಾದ ಮಾಡಿರ್ತಕ್ಕಂತ
ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ 18 ಪುರಾಣ ಪಂಡಿತ ಅನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ನಿಮ್ಮ ಗುರುಗಳು?
ಯಾವ ನನ್ನ ಗುರು ಆಗಿರ್ತಕ್ಕಂಥ ತಪ್ಸಿ ಸಿದ್ದನಗೌಡರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ
ಹೌದು ಹೌದು.
ಅದೇ ರೀತಿ ಅಲ್ಲನ್ನ ಈ ಒಂದು ಪುಣ್ಯಮಯ ಕಾರ್ಯಕ್ರಮಕ್ಕ ಆಗಮಿಸಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಸಭಾ ಪಂಡಿತರಿಗೂ, ಸಾಧು ಸಂತರಿಗೂ, ಮೇಲಾಗಿ ಅಲ್ಲಲ್ಲೇ ನಿಂತು ಮಾತಾಡೋರಿಗೂ, ಕೂತು ಮಾತಾಡೋರಿಗೂ ಈ ನಾಗರ ಮುನ್ನೋಳಿ ಗ್ರಾಮದ ಕಾರ್ಯಕ್ರಮ ಕ್ಷಣ ಮಾತ್ರದಲ್ಲಿ ಇಡೀ ಜಗತ್ತಿನಾದ್ಯಂತ ಹರಡಿಸ್ತಿರ್ತಕ್ಕಂಥ
ಯಾರಿಪ್ಪ? ಯಾರಿ ಸರ? ಹೌದ್. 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 ಯಾರಿಪ್ಪ?
ಯಾವ ನಮ್ಮ ಯೂಟ್ಯೂಬ ಮಾಲಕರಾಗಿರ್ತಕ್ಕಂಥ ಲಕ್ವಣ್ಣವ್ರಿಗೂ ಹಾಗೂ ನಮ್ಮ ಕಾಮತ್ತಣ್ಣ ನಿಪ್ನಾಳ್ ಅವರಿಗೂ ಕೂಡ ಎನ್ನ ಸಂಘದ ವತಿಯಿಂದ ಮೂರು ಜನ ಯೂಟ್ಯೂಬ್ ಮಾಲಕರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ಇನ್ನೊಬ್ಬರಿಗೆ ಮಹತ್ವ ಇದ್ದವರಿಗೆ ನಮಸ್ಕಾರ ಮಾಡಬೇಕಾಗ್ಯದ.
ಅರ್ಪಿಸುತ್ತಾ. ಇಂಪಾರ್ಟೆಂಟ್ ಪರ್ಸನ್ ಯಾರಿಪ್ಪ?
ಆದ್ರೆ ಅವ್ರಿಗೆ ಮೊದಲು ನಮಸ್ಕಾರ ಮಾಡಿ ಕರಿತೀನಿ ಗಪ್ಪೇನ.
Sound manager.
ಯಾಕಂದ್ರೆ ಇವತ್ತು ಈ ಶ್ರವಣ ಮಾಸದೊಳಗ ಎಲ್ಲನ್ನ ಬಿಡದೆ ಕಾರ್ಯಕ್ರಮ ಇರುವುದರಿಂದ ಡೊಳ್ಳಿನ ಹಾಡಿರ್ತಕ್ಕಂಥ ಕಲಾವಂತರಿಗೆ ಏನಾಗ್ತದಪ್ಪ ಅಂತಂದ್ರ ದಿನ ಒಂದು ಊರಿಗೆ ಕಾರ್ಯಕ್ರಮ ಹೋಗಿ ದಿನ ಒಂದು ಊರು ಊಟ ಮಾಡಿ ಒಂದು ಊರು ನೀರು ಕುಡಿದು ನಾವು ಮಾಡ್ತಕ್ಕಂಥ ಕಾಯಕದೊಳಗೆ ಏನಾಗ್ತದೆ ಎಲ್ಲನ್ನ?
ಹೌದ್. ಇರೋದ್ರಿಂದ ಏನ್ರಿಪ್ಪ ಇದು? ಕುಡಿದು ಏನಾಗ್ತದ್ರಿಪ್ಪ?
ಮಾಡ್ತಕ್ಕಂಥ ಕಾಯಕದೊಳಗ ಏನಾದ್ರೂ ಸ್ವಲ್ಪ ಲೋಪದೋಷಗಳು ಆಗ್ತಾವ.
ಹೌದು ಹೌದು ಹೌದ್ರಿಪ್ಪ.
ಈ ಮಾಯಿಕ್ ವ್ಯವಸ್ಥೆ ಚಲೋ ಇತ್ತಪ್ಪ ಅಂತಂದ್ರ ಕಾರ್ಯಕ್ರಮ ವ್ಯವಸ್ಥಿತವಾಗಿ ಸಾಗ್ತದ.
ಯಾಕ ನೀವು ಚಲೋ ಹಚ್ಚಿರೋ ಕಾರ್ಯಕ್ರಮ ಮಾಡ್ತೀವಿ, ಸುಮಾರು ಹಚ್ಚಿರೋ ಮಾಡ್ತೀವಿ,
ತೆಗೆದಿಟ್ಟು ಹಾಡ್ರಂದ್ರೆ ಬಿ ಮಾಡ್ತೀವು.
ನೀವು ಮೈಕ್ ಬಂದ್ರಪ್ಪ ಹಂಗ ಹಾಡಂದ್ರು ಇವತ್ತು ಹಾಡಿ ಹೋಗ್ತೀವಿ.
ಹೌದ್.
ಆದ್ರ ಕಾರ್ಯಕ್ರಮಕ್ಕೆ ಶೋಭೆ ಬರಂಗಿಲ್ಲ ಇಲ್ಲ ನಾ.
ಹೌದ್.
ಅಂತ ನಮ್ಮ ಈ ಸೌಂಡ್ ಸಿಸ್ಟಮ್ ಮಾಲಕರು
ಎಲ್ಲದಾರ ಬರ್ಬೇಕ್ರಿ ಈ ಕಡೆ.
ಆ ನಮ್ಮ ಕಮಿಟಿಯವ್ರ ಅಂದ್ರ ಇದು ಎಲ್ಲ ಹೆಂಗದಪ್ಪ ಅಂತಂದ್ರ ಜಾತ್ರೆ ಅಂದ್ರ ಒಬ್ರೇ ಒಂದೇ ಮನೆತನದವ್ರು ಒಬ್ರೇ ಮಾಡ್ತಕ್ಕಂತ ಇದು ಜಾತ್ರೆ.
ಹೆಂಗ್ರಿಪ್ಪ? ಹೌದು ಹೌದು.
ಯಾವ ತಾಯಿ ಸ್ವರೂಪಿಣಿ ಆಗಿರ್ತಕ್ಕಂಥ ಕಣ್ಣವ್ವ ಕಾಣಪ್ಪ ಆ ನಾಗರಾಳಗಳು ಅಂತಕ್ಕಂಥ ಒಂದೇ ಮನೆತನದವರು ಇದು ಜಾತ್ರೆ ಮಾಡ್ಯಾರ. ಇದು ಮಾಯವನ ಜಾತ್ರೆ ಅದ ಇವದೆಲ್ಲನ.
ಹೌದು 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 ಹೌದ್ರಿಪ್ಪ.
ಯಾಕೆ ಇದು ಸಾಮಾನ್ಯ ದಗದಲ್ಲ.
ಹೌದ್.
ಅಣ್ಣ, ಆ ಮೈಕ್ ಸೌಂಡ್ ಸಿಸ್ಟಮ್ ದವರು ಇಲ್ಲಿ ಕರ್ಯಾಕತ್ತಾರ, ವೇದಿಕೆ ತಕ ಬರ್ರಿಯಪ್ಪ.
ಸೌಂಡ್ ಅಲಬತ್ ಬರ್ಬೇಕತ್ತಾರ.
ಒಂದ್ ಆಧಾರ್ ಕಾರ್ಡ್, ಒಂದ್ ಪ್ಯಾನ್ ಕಾರ್ಡ್, ಒಂದ್ ಸ್ಟಾಂಪ್ ಸೈಜ್ ಫೋಟೋ ತಗೊಂಡ್ಬರ್ರಿ ಪಟ್ನ. ಮೇಲ್ ಮೇಲ್ ಮಾಡೋದೈತ್ರಿ, ಮ್ಯಾಲ ಹೋಗ್ಬೇಕಾಗೈತ್ರಿ ಅದ. ರೇಷನ್ ಕಾರ್ಡ್ ಅಲ್ರಿ.
ಅದಕ್ಕೆ ಎಲ್ಲನ್ನ ಇವತ್ತು ಈ ಒಂದು ಮಾಯಮ್ಮ ದೇವಿಯ ಜಾತ್ರೆ ನಿಮಿತ್ತವಾಗಿ ಈ ಸತ್ಸಂಗದೊಳಗ ನಮ್ಮ ಸರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ
ಹೌದ್. ಹೌದು ಹೌದ್ರಿಪ್ಪ. ಯಾರು ಬಂದಾರಿಪ್ಪ ಇವತ್ತು?
ಯಾವ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಯಾವ ಕಾಶಿಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಮುತ್ತೂರ ಗ್ರಾಮದ ಅಕ್ಷತ ಅವರ ಮೇಳ ಮ್ಯಾಲಿಗೆ ಬೆನ್ನೆಲುಬಾಗಿ ಇರ್ತಕ್ಕಂತ ಯಾವ ತೊದಲಬಾಗಿ ಮಾಳು ಮಾಸ್ತರ್ ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ.
ಹೌದ್. ಹೌದ್. ಯಾರಿಪ್ಪ? ಹೌದು ಹೌದು. ಕಾಕ ಒಂದೆರಡು ಮಾತಾಡ.
ಇವತ್ತು ಸತ್ಯ ಸಿದ್ಧರ ಸಿದ್ಧಾಂತಿಯಲ್ಲಿ ಎಲ್ಲ ನಾವು ಮಾಡ್ತಕ್ಕಂತ ಕಾಯಕದೊಳಗ ಏನಾದ್ರೂ ಲೋಪದೋಷಗಳಾದ್ರೂ ಕೂಡ ಅಂತ ಲೋಪದೋಷಗಳನ್ನ ಬದಿಗೊತ್ತಿ ನಾವು ಮಾಡ್ತಕ್ಕಂತ ಒಳ್ಳೆ ಕಾಯಕವನ್ನ ದೈವೆಲ್ಲ ಅಪಗೊತ್ತಿರ ತಿಳ್ಕೊಂಡು ದೈವಕ್ಕೊಂದು ಸರಿ ವಿನಂತಿ ಮಾಡಿ ದಯವಿಟ್ಟು ಈ ಮೈಕ್ ಸಿಸ್ಟಮ್ ಅನ್ನ ಸರಿ ಮಾಡ್ಬೇಕಂತೇಳಿ ಆ ಮೈಕ್ ಸಿಸ್ಟಮ್ ಅವರಲ್ಲಿ ಕೇಳ್ಕೊಂಡು
ಹೌದ್. ಕಾಯಕದೊಳಗ ಹೌದ್. ಹೌದ್. ತಿಳ್ಕೊಂಡು ಮಾಡಿ ಮುಂದಿನ ಅವ್ರಿಗೆ ಬಳ ಕೊಟ್ಟು ಬಿಡೋನು, ನಮಸ್ಕಾರ ಮಾಡಿ.
ಒಂದ್ 5 ನಿಮಿಷ ಕ್ಯಾಲಿ ಹಾಡಿ ಮುಂದೆ ಪಾಳೆ ಕೊಡಲು. ಯಾಕಪ್ಪ ಅಂತಂದ್ರ ಈ ಸೌಂಡ್ ಸಿಸ್ಟಮ್ ಸರಿ ಇಲ್ಲ ಅಂತಂದ್ರ ನಮಗ ಮಾತಾಡೋರ್ಗೆ ನಾವ್ ಏನು ಮಾತಾಡತ್ತದೀವಿ ಅದು ನಿಮಗೂ ತಿಳಿಯಂಗಿಲ್ಲ.
ಹೌಸ್
ನೀವು ಅಲ್ಲೆಲ್ಲ ಕೂತು ಮಾತಾಡಕ್ ಹತ್ತಿರಿ ಅಂದ್ರ ಅದು ನಮಗೂ ಗೊತ್ತಾಗಂಗಿಲ್ಲ ನಾ.
ಹಲೋ ಹಲೋ
ನಮಗೂ ಹೌಸ್ ಬರಂಗಿಲ್ಲ ಹಾಡಾಕ.
ಹಾ, ಅದಕ್ಕ ಇವತ್ತು ಆ ಹಾಲು ಸಿರಗುರ ಹನುಮಂತ ಮಾಸ್ತರ ಮತ್ತ ಮುತ್ತೂರವರು ಕಾರ್ಯಕ್ರಮ ಮಾಡಿದ್ರ ಎಲ್ಲನ
ಹೆಂಗ ಆಗ್ಬೇಕ್ರಿಪ್ಪ?
ಸತ್ಯ ಸಿದ್ಧರ ಸಿದ್ಧಾಂತಿಯನ್ನ ಬಿಚ್ಚಿ ಹೇಳಿದ್ರ
ಹಲೋ.
ಹೌದ್
ಧರ್ಮಕ್ಕ ಧಕ್ಕೆ ಬರಬಾರ್ದು, ಕುಲಕ್ಕ ಕುಂದ ಹತ್ತಬಾರ್ದು, ಆ ಸತ್ಯ ಸಿದ್ಧರ ಜಾಡಿಗೆ ಬಟ್ಟ ಬರಬಾರ್ದು.
ಹೌದು ಹೌದು.
ಯಾವ ಸೋಮಲಿಂಗ, ಅಮೋಘ ಸಿದ್ಧ, ಮಲಕಾರ ಸಿದ್ಧ, ರೇವಣ ಸಿದ್ಧ, ಬೀರ್ ಸಿದ್ಧ, ಕೊಂತಮ್ಮ, ಮಾಯಮ್ಮ ಇವರು ಮಾಡಿರ್ತಕ್ಕಂಥ ಪವಾಡಗಳನ್ನು ಹೊತ್ತು ಹೊಂಟುತನ ಎತ್ತಿ ಹೇಳೋಣ ತಿಳ್ಕೊಂಡು ಇನ್ನು ಬಹಳೇನು ಮಾತನಾಡಲಾರ್ದೆ ಐದೇ ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಹೊಕ್ಕದ.
ಹೌದ್. ತಿಳ್ಕೊಂಡು ಹೌದ್. ಹಾಡಿ. ಹೌದ್.
ಯಾಕಪ್ಪ ಅಂತಂದ್ರ ಇರುವ 84 ಲಕ್ಷ ಜೀವರಾಶಿ ಒಳಗ ಮಾನವ ಜನ್ಮ ಶ್ರೇಷ್ಠದ ಅಂತ ಹೇಳ್ಯಾರ ಮಹಾತ್ಮರು.
ಯಾಕ್ರಿಪ್ಪ? ಹೌದ್.
ಆ ಮನುಷ್ಯ ಜನ್ಮ ಯಾವ ರೀತಿ ಮುಕ್ತಿಗೆ ಹೋಗ್ಬೇಕಾಗ್ಯದ ಅನ್ನೋದನ್ನ ಒಂದು ಪದ್ಯ ರೂಪದಲ್ಲಿ ಹಾಡಿ ಮುಂದ ಪಾಳೆ ಕೊಡೋನು.
ಹೌದ್. ಮೈಕ್ ಸರಿ.